ನನ್ನನ್ನು ಸಹಾಯ ಹೊಡೆದಿದ್ದಾರೆ ಅಂತಾದ್ರೆ ಇವರು ತಂದೆ ತಾಯಿಗಳೇ ಅಲ್ಲ, ನನ್ನ ತಂದೆ ತಾಯಿಗಳೇ ಇವರೇ. ಅರ್ಥ ಆಗುವುದಿಲ್ಲ. ಅಯ್ಯೋ ಮಹಾಮಹಿಮನೇ, ನಿನ್ನನ್ನು ಕಾಣುವಾಗ ಯಾವುದೋ ಒಂದು ಉಂಟು ಅಂತ ನನಗನ್ನಿಸ್ತದೆ.
ಏನು?
ಪ್ರಭೆ, ಪ್ರಕಾಶ, ಪ್ರಕೀರ್ತಿ, ತೇಜಸ್ಸು, ಓಜಸ್ಸು, ಅಹಂಕಾರದ ಪರೆ ಹರಿದಿದೆ, ಜ್ಞಾನದ ಕಣ್ಣು ತೆರೆದಿದೆ. ಆದರೆ ನೀನು ಯಾರು ಎನ್ನುವಂತಹ ಸ್ಪಷ್ಟ ಗೋಚರ ಸಿಗ್ತಾ ಇಲ್ಲ. ಹಾಗಾಗಿ ನಿನ್ನಲ್ಲಿ ಕೇಳ್ತೇನೆ ಪ್ರಭು, ಯಾರು ನೀನು?
ಏನು?
ನನ್ನನ್ನು ಯಾಕೆ ಹೀಗೆ ಸಹಾಯ ಹೊಡೆದೆ? ಯಾಕಾಗಿ ಬಂದೆ? ಹೇಳು, ಹೇಳು ಪ್ರಭು.
ಮೆಚ್ಚಿದೆನು ನಿನ್ನ ಧನ ಭಕ್ತಿ ಭಾವಕ್ಕೆ ನಾನು ಕೆಟ್ಟು ಮಾತುಗಳಿಂದಲೇನೋ ಸಚ್ಚರಿತ ನೈಸ ಮನದಿತ್ತೇನುಂಟುದನು ಉಚ್ಚರಿಸಲಾಯಿವ ನಿಶ್ಚಯವಿದಡಲು.